Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ಇದು ಸ್ಯಾರಿ ನಮ್ಮ ಫ್ರೆಂಡ್ ಶಿವಮ್ಮ ಬಂದಿದ್ರಲ್ಲ, ಲಾಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ನಲ್ಲ, ಅವರು ನನಗೆ ಅಂತ ಅಂದ್ಬಿಟ್ಟು ಈ ಸ್ಯಾರಿನ ತೊಗೊಂಬಂದಿದ್ರು. ಅವ್ರ ಮನೇಲಿ ಲಕ್ಷ್ಮೀ ಫೋಟೋ ಅಮ್ಮನವರು ಈ ಥರ ಸ್ಯಾರಿ ಉಟ್ಕೊಂಡಿದ್ದಾರಂತೆ, ರೆಡ್ ಆ್ಯಂಡ್ ಗ್ರೀನು. ಹಾಗಾಗಿ ನನಗೆ ಚೆನ್ನಾಗಿ ಕಾಣುತ್ತೆ ಈ ಥರ ರೆಡ್ ಆ್ಯಂಡ್ ಗ್ರೀನು ಅಂತ ಅಂದ್ಬಿಟ್ಟು ಅವರು ತೊಗೊಂಬಂದಿದ್ರು. ಇನ್ನು ನಾನೇನು ಕೊಡಿಸ್ದೆ ಅಂತಂದರೆ, ಅವ್ರಿಗೆ ಅವ್ರ ಮಗನ ಬಟ್ಟೆ ಪರ್ಚೇಸ್ ಮಾಡಬೇಕಾದಾಗ ಇಯರಿಂಗ್ಸ್ ಕೊಡಿಸ್ದೆ. ಅದರಲ್ಲಿ ಒಂದು 3-4 ಪೇರ್ ಏನೋ ಇತ್ತು. ಸೊ ಇಯರಿಂಗ್ಸ್ ಕೊಡಿಸ್ದೆ. ನೆಕ್ಸ್ಟು ಯಾವಾಗಾದರೂ ಬಂದಾಗ ಬಟ್ಟೆ ಗಿಫ್ಟ್ ಮಾಡೋಣ ಅಂತೇಳಿ ಇವಾಗ ಇಯರಿಂಗ್ಸ್ ಒಂದು ಕೊಡಿಸ್ ಕಳಿಸ್ದೆ. ಇನ್ನು 4-5 ಡೇಸಿಂದ ನಾನು ವ್ಲಾಗ್ಸ್ನ ಶೇರ್ ಮಾಡ್ಕೊಂಡಿರಲಿಲ್ಲ. ಯಾಕೆ ಅಂತಂದರೆ ಪ್ರತಿಯೊಂದು ಕೆಲಸ ನಾನೇ ಮಾಡ್ಕೊಳ್ಳೋದ್ರಿಂದ ವಿಡಿಯೋ ಶೂಟ್ ಮಾಡಿಕೊಂಡು, ಎಡಿಟಿಂಗ್ ಮಾಡಿಕೊಂಡು, ಮನೆ ಕೆಲಸಗಳು, ಇವಾಗ ಮಗಳದ್ದು ಎಲ್ಪಿಲ್ಲದೆ ಇರೋದ್ರಿಂದ ಪ್ರತಿಯೊಂದು ಕೆಲಸ ನಾನೇ. ಈಗೀಗ ಅವಳು ಪಾತ್ರೆ ಎತ್ತಿಡೋದು, ಮತ್ತು ಬಟ್ಟೆ ಒಣಗಾಕೋದು, ಮತ್ತು ತೊಗೊಂಬರೋದು ಈ ಥರ ಮಾಡ್ತಾಯಿದ್ದಾಳೆ. ಸೊ ಅಷ್ಟು ಕೆಲಸ ಮಾಡಿದ್ರೂ ಇದು ಆಗ್ತಾಯಿಲ್ಲ, ತುಂಬಾ ಕೆಲಸ ಇರುತ್ತೆ. ಹಾಗಾಗಿ ನನಗೆ ಸಾಕಾಗಿತ್ತು. ಒಂದು 3-4 ದಿನ ಬ್ರೇಕ್ ತೊಗೊಂಬಿಡೋಣ, ವೀಡಿಯೋ ಮಾಡೋದು ಬೇಡ ಅಂತೇಳಿ ಆರಾಮಾಗಿ ಇದ್ದು ಆಮೇಲೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊ ಅಂದ್ಕೊಂಡು ಒಂದು 2-3 ದಿನ ಮಾಮೂಲಿ ಕೆಲಸಗಳು ಮಾಡಿಕೊಂಡು ರೆಸ್ಟ್ ಮಾಡಿಕೊಂಡೆ. ನೆಕ್ಸ್ಟು ಶುಕ್ರವಾರ ಹಂಗೆ ಬೋರ್ ಆಗೋಕ್ಕೆ ಶುರುವಾಯಿತು. ಒಂದು 3 ದಿನ 4 ದಿನ ವ್ಲಾಗ್ಸ್ ಹಾಕಲಿಲ್ಲ ಅಂದರೆ ಬೇಜಾರು ಶುರು ಆಗಿಬಿಡುತ್ತೆ. ಅದಕ್ಕೋಸ್ಕರ ಶುಕ್ರವಾರ ದಿನ ವ್ಲಾಗ್ಸ್ನ ಶುರು ಮಾಡಿದೆ. ಶುಕ್ರವಾರ ಬೆಳಗ್ಗೆ ಟಿಫನ್ಗೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಮೂಲಂಗಿ ಎಲ್ಲ ತುರ್ಕೊತಾ ಇದ್ದೀನಿ. ಬೆಳಗ್ಗೆ ಸೂರ್ಯ ಹುಟ್ಟಿದ ತಕ್ಷಣ ಮನೆ ಒಳಗಡೆ ಬೀಳುತ್ತೆ, ಸೊ ಫ್ರಿಜ್ ಮೇಲೆಲ್ಲ ಬೀಳುತ್ತೆ ಬಿಸಿಲು. ಹಾಗಾಗಿ ಬಾಗಿಲು ಹಾಕ್ಕೊಂಡು ನಾನು ಇಲ್ಲಿ ಹಾಲಲ್ಲಿ ಕೂತ್ಕೊಂಡು ಮೂಲಂಗಿ ಎಲ್ಲ ತುರ್ಕೊಂಡೆ. ವಿಂಡೋಯಿಂದ ಬಿಸಿಲು ಕೂಡ ಬೀಳ್ತಾಯಿತ್ತು, ಎಳೆ ಬಿಸಿಲು ಅಂತ ಅಂದ್ಬಿಟ್ಟು ನಾನು ಕೂತ್ಕೊಂಡು ಅಲ್ಲಿ ಮೂಲಂಗಿ ಎಲ್ಲ ತುರಿದು ಆಮೇಲೆ ಹಿಂಡ್ಕೊಂಡು ಬಂದು ಇವಾಗ ಸ್ಟಫಿಂಗ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಮೂಲಂಗಿ ಪರೋಟ ಮಾಡೋದಕ್ಕೆ. ಇವಾಗಂತೂ ಮೂಲಂಗಿ ರೇಟೆಲ್ಲ ಕಮ್ಮಿ ಆಗಿದೆಲ್ಲ, ಹಾಗಾಗಿ ಪಲ್ಯಗಳು ಈ ಥರ ಪರೋಟ, ಸಾಂಬಾರು ಈ ಥರ ಎಲ್ಲ ಜಾಸ್ತಿ ಮಾಡ್ತಾಯಿದ್ದೀನಿ. ಇವಾಗ ಸ್ಟಫಿಂಗ್ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೂ ಮುಂಚೆ ನಾನು ಮೂಲಂಗಿ ತುರ್ಕೊಳ್ಳೋದಕ್ಕೂ ಮುಂಚೆನೇ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ. ಯಾಕೆಂದರೆ ಚಪಾತಿ ಹಿಟ್ಟು ನೆಂದರೆ ಸಾಫ್ಟಾಗಿ ಬರುತ್ತಲ್ವ, ಹಾಗಾಗಿ. ಆಮೇಲೆ ನಾನಿಲ್ಲಿ ಪರೋಟನ ಯಾವ ರೀತಿ ಮಾಡ್ಕೊತಾ ಇದ್ದೀನಿ ಅಂತಂದರೆ, ಉಂಡೆಯಲ್ಲಿ ಸ್ಟಫಿಂಗ್ ಇಟ್ಟು ನಾನು ಲಟ್ಟಿಸ್ತಾ ಇಲ್ಲ. ಫಸ್ಟು ಚಪಾತಿ ಎಲ್ಲ ಮಾಡಿಕೊಂಡು ಆಮೇಲೆ ಸ್ಟಫಿಂಗ್ ಎಲ್ಲ ಹಾಕ್ಬಿಟ್ಟು ಆಮೇಲೆ ಇನ್ನೊಂದು ಚಪಾತಿ ತೊಗೊಂಡು ಅದನ್ನು ಇನ್ನೊಂದು ಚಪಾತಿಯಿಂದ ಫಿಲ್ ಅಂದರೆ ಈ ಮೇಲ್ಗಡೆಯಿಂದ ಇನ್ನೊಂದು ಚಪಾತಿನ ಅಂಟಿಸ್ಬಿಟ್ಟು ಆಮೇಲೆ ಬೇಯಿಸ್ಕೊತೀನಿ. ಈ ಥರ ಮಾಡೋದ್ರಿಂದ ನಮಗೆ ಟೈಮ್ ಸೇವ್ ಆಗುತ್ತೆ. ನಾವು ಉಂಡೆಯಲ್ಲೇ ಒಂದು ಸ್ವಲ್ಪ ಲಟ್ಸ್ಬಿಟ್ಟು ಉಂಡೆ ಒಳಗಡೆನೆ ಸ್ಟಫಿಂಗ್ ಇಟ್ಟು ಲಟ್ಸೋಕೆ ಹೋಯ್ತು ಅಂತಂದರೆ ಅದು ಒಂದು ಮೂಲಂಗಿ ಎಲ್ಲ ನೀರು ಕಂಟೆಂಟ್ ಇರುತ್ತಲ್ವ, ಆ ನೀರೆಲ್ಲ ಆಚೆ ಬಂದುಬಿಟ್ಟು ತುಂಬಾ ಏನು ಹಿಟ್ಟೆಲ್ಲ ಎಳ್ಕೊಳ್ಳುತ್ತೆ, ಲಟ್ಸೋಕ್ಕಾಗಲ್ಲ, ಟೈಮ್ ಕೂಡ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡ್ತೀನಿ. ಸಬ್ಸ್ಕ್ರೈಬರು ನನಗೆ ಇನ್ಸ್ಟಾಗ್ರಾಮಲ್ಲಿ ಬಂದು ಕಮೆಂಟ್ ಮಾಡಿರ್ತೀರ, ಫಸ್ಟ್ ಟೈಮ್ ಬಂದು ಮಾಡಿರ್ತೀರ, ಅದು ರಿಕ್ವೆಸ್ಟಲ್ಲಿರುತ್ತೆ, ನನಗೆ ಗೊತ್ತಾಗಿರಲ್ಲ. ನಾನು ಇನ್ಸ್ಟಾಗ್ರಾಮಲ್ಲಿ ಒಂದೆರಡು ದಿನಕ್ಕೋ ಅಥವಾ 3 ದಿನಕ್ಕೋ ಅಥವಾ ಒಂದು ವಾರನೂ ಆಗಿರುತ್ತೆ ಇನ್ಸ್ಟಾಗ್ರಾಮ್ ಒಳಗಡೆ ಹೋಗೋದಕ್ಕೆ. ಸೊ ಆಮೇಲೆ ಹೋಗಿ ನೋಡಿದೆ, ಮೊನ್ನೆ ಗುರುವಾರ ತೇಜು ಅನ್ನೋರು ಕಮೆಂಟ್ ಮಾಡಿದ್ರಿ. ಸೊ ರಿಕ್ವೆಸ್ಟಲ್ಲಿತ್ತು, ಯಾರೋ ನಮ್ಮ ಸಬ್ಸ್ಕ್ರೈಬರು ಚೆನ್ನಾಗಿದ್ದೀರಾ ಅಕ್ಕ ಅಂತೆಲ್ಲ ಕಮೆಂಟ್ ಮಾಡಿದರು. ಹಾಗಾಗಿ ನಾನು ಅಕ್ಸೆಪ್ಟ್ ಮಾಡಿ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತೇಳಿ ರಿಪ್ಲೈ ಮಾಡಿದೆ. ಅದು ನೋಡ್ಕೊಂಡಿದ್ದು ನಾನು, ಅವ್ರು ಗುರುವಾರ ಕಳಿಸಿದ್ದು, ಇವ್ರು ನಾನು ನೋಡ್ಕೊಂಡಿದ್ದು ಶನಿವಾರ ದಿನ. ಆಮೇಲೆ ನಾನು ಒಂದು 9:30 10 ಗಂಟೆ ಹಂಗೆ ನಾನು ರಿಪ್ಲೈ ಮಾಡಿದ್ದು. ಆಮೇಲೆ ಅವರು ಮಾಡಿದ್ದಾರೆ, ತುಂಬ ಲಾಂಗ್ ಕಮೆಂಟ್ ಮಾಡಿದ್ರಿ. ಫಸ್ಟ್ಗೆ ಕೇಳಿದ್ದು ನನ್ನ ಮಗಳ, ಅಕ್ಕ ಡಾಟರ್ ಹೇಗಿದ್ದಾರೆ, don't worry, ಆದಷ್ಟು ಬೇಗ, ಇವಾಗ ಸಮ್ಮರ್ ಆಗಿರೋದ್ರಿಂದ ಆದಷ್ಟು ಬೇಗ ಗಾಯ ಎಲ್ಲ ಸರಿ ಹೋಗುತ್ತೆ ಅಂತೇಳಿ ಕಮೆಂಟ್ ಮಾಡಿದ್ರಿ. ತುಂಬ ಖುಷಿ ಆಯಿತು ಅದನ್ನು ನೋಡಿದಾಗ. ಹಾಗೇ ನನ್ನನ್ನು ಕೂಡ ಹೊಗಳಿದ್ದೀರಾ, ತುಂಬ ನನಗೂ ಕೂಡ ಒಂದು ಮೋಟಿವೇಶನ್ ಸಿಕ್ತು ನಿಮ್ಮ ಮಾತುಗಳಿಂದ. ಒಂದು ಪರಿಪೂರ್ಣ ಗೃಹಿಣಿ ಹೇಗಿರಬೇಕೋ ಆ ಮೀನಿಂಗ್ಗೆ ನೀವು ಕರೆಕ್ಟಾಗಿದ್ದೀರಾ ಅಂತೆಲ್ಲ ನನಗೆ ಕಮೆಂಟ್ ಮಾಡಿದ್ರಿ. ಸೊ ತುಂಬಾ ಖುಷಿ ಆಯಿತು ನಿಮ್ಮ ಮಾತುಗಳಿಂದ, ನನಗೂ ಒಂಥರ ಎನರ್ಜಿ ಸಿಕ್ತು, ಒಂದು ಒಳ್ಳೆ ಮೋಟಿವೇಶನ್ ಸಿಕ್ತು ನಿಮ್ಮ ಕಮೆಂಟಿಂದ. Thank you so much Teju. ಇನ್ನು ಸೋಮವಾರ ನಾನು ವ್ಲಾಗ್ಸ್ನ ಶುರು ಮಾಡಿದ್ದು, ಶನಿವಾರ ಮತ್ತು ಭಾನುವಾರ ಮಾಡೋಕ್ಕೆ ಹೋಗಲಿಲ್ಲ. ಸೋಮವಾರ ಬೆಳಗ್ಗೆ ಫಸ್ಟು ಮನೆ ಕಸ ಎಲ್ಲ ಗುಡಿಸಿ, ಅದಾದಮೇಲೆ ಇವಾಗ ಬಟ್ಟೆ ಎಲ್ಲ ತೊಗೊಂಡೋಗೋಣ ಅಂತೇಳಿ ಬಂದಿದ್ದೀನಿ. ಕೆಲವೊಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಈ ಥರ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು. ಮತ್ತು ಮನೆಗೆ ಯಾರೋ ಬಂದರು, ಅದು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ ಯಾರು ಬಂದಿದ್ದರು ಅಂತ ಅಂದ್ಬಿಟ್ಟು. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಕೆಲಸಗಳ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಇವಾಗ ರಾತ್ರಿ ಒಣಗಾಕಿರೋಂಥ ಬಟ್ಟೆನೆಲ್ಲ ತೊಗೊಂಡೋಗೋಣ ಅಂತೇಳಿ ಬಂದು ಇವಾಗ ಬಟ್ಟೆ ಎಲ್ಲ ತೊಗೊಂಡೋಗ್ತಾ ಇದ್ದೀನಿ. ಸೊ ರಾತ್ರಿಗೆ ಒಣಗಾಕೊಂಡ್ರೆ ಬೆಳಗ್ಗೆ ಒಂದು 10 ಗಂಟೆ ಅಷ್ಟೊತ್ತಿಗೆ ಬಿಸಿಲು ಬಿದ್ದಿರುತ್ತಲ್ವ, ಚೆನ್ನಾಗಿ ಒಣ್ಕೊಂಡಿರುತ್ತೆ.
ಆಮೇಲೆ ಇನ್ನೊಂದು ರೌಂಡು ಒಂದು 10 ಗಂಟೆಗೆ ಹಾಕ್ಬಿಟ್ರೆ ಮಧ್ಯಾಹ್ನ ಒಂದು 2, 2:30 ಹಂಗೆ ತೊಗೊಂಡೋಗ್ಬಿಡ್ತೀನಿ. ಸೊ ಈ ಥರ ಮಾಡ್ತೀನಿ. ಹೆಚ್ಚಾಗಿ ನೈಟ್ ಟೈಮೇ ನಾನು ಬಟ್ಟೆ ಒಗೆದು ಒಣಗಾಕ್ತಾ ಇರ್ತೀನಿ. ಬೆಳಗ್ಗೆ ಒಂದು 10 ಗಂಟೆಗೆ ತಂದು ಮಡ್ಚಿಟ್ಕೊಂಡ್ರೆ ಬೇಗ ಬೇಗ ಕೆಲಸಗಳಾಗುತ್ತೆ ಅಂತ. ಇನ್ನು ಬೆಳಗ್ಗೆ ರೌಂಡ್ ಏನಾದರೂ ಬಟ್ಟೆ ಹಾಕಿತ್ತು ಅಂತಂದರೆ ಮತ್ತೆ ಸಂಜೆ ಟೈಮ್ ನಮಗೆ ಕೆಲಸ ಬೀಳುತ್ತೆ. ಹಾಗಾಗಿ ಆದಷ್ಟು ನೈಟೇ ನಾನು ಬಟ್ಟೆಗಳೆಲ್ಲ ವಾಶ್ಗೆ ಹಾಕ್ತಾಯಿರ್ತೀನಿ. ಇನ್ನೊಂದು ಸ್ವಲ್ಪ ಜಾಸ್ತಿ ಇತ್ತು ಅಂತಂದರೆ ಬೆಳಗ್ಗೆ ಟೈಮು ಒಂದು ರೌಂಡು ಮತ್ತು ರಾತ್ರಿ ಟೈಮು ಒಂದು ರೌಂಡ್ ಹಾಕಿ ಒಗೆದು ಒಣಗಾಕ್ತಾ ಇರ್ತೀನಿ. ಇದೊಂದು ಸ್ವಲ್ಪ ಇದು ಎಲ್ಲ ಬಟ್ಟೆ ಎಲ್ಲ ಒಣಗಾಕಿ ಬಂದು ಆಮೇಲೆ ಇಲ್ಲಿ ಹೊರಗಡೆ ಕಸ ಗುಡಿಸ್ಕೊಂಡಿರ್ಲಿಲ್ಲ ಇನ್ನೂ ನಾನು. ಹಾಗಾಗಿ ಇವಾಗ ಗಿಡಗಳಲ್ಲಿ ಒಂದು ಸ್ವಲ್ಪ ಎಲೆಗಳೆಲ್ಲ ಬಿದ್ದೋಗಿರುತ್ತೆ, ಹಣ್ಣಾಗಿರೋದು, ಅದನ್ನೂ ಎಲ್ಲ ತೆಗೆದ್ಬಿಟ್ಟು ಕಸ ಗುಡಿಸ್ಕೊತೀನಿ. ಅಜ್ಜಿನೂ ಹೀಗೆ ಮಾಡೋದು. ನಮ್ಮ ಮನೆ ಹತ್ರ ಎಷ್ಟೊಂದು ಗಿಡಗಳಿದೆಯಲ್ಲ, ಆ ಕಸ ಎಲ್ಲ ಗಿಡಗಳಲ್ಲಿ ಇರೋದನ್ನೆಲ್ಲ ತೆಗೆದ್ಬಿಟ್ಟು ಆಮೇಲೆ ಕಸ ಗುಡಿಸ್ಕೊಳ್ಳೋರು. ಸೊ ನಮ್ಮ ಅಜ್ಜಿಯಿಂದ ಹಾಗೆ ನಾನು ಕೂಡ ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಹೇಳೋರು ಅದು ಆ ಗಿಡಗಳಲ್ಲಿ ಕಸ ಇರೋದನ್ನೆಲ್ಲ ಈ ಕಡೆ ತೆಗ್ದಾಕ್ಬಿಟ್ಟು ಗುಡಿಸ್ಕೊಳಮ್ಮಿ ಅಂತ ಹೇಳೋರು. ಹಂಗಾಗಿ ನಾನು ಕೂಡ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ. ಸ್ವಲ್ಪ ಗಿಡಗಳಲ್ಲಿ ಕಸ ಇತ್ತು ಅಂತಂದರೆ ಹಾಗೆ ಮರದಲ್ಲೆಲ್ಲ ಹಾಕ್ಕೊಂಬಿಟ್ಟು ಆಮೇಲೆ ಕಸ ಗುಡಿಸ್ಕೊತಾ ಇರ್ತೀನಿ. ಇಲ್ಲಾಂದರೆ ಒಂದೊಂದು ಸಲ ಎಲ್ಲ ಪಾಟ್ಗಳಲ್ಲಿ ಮಣ್ಣು ಲೂಸ್ ಮಾಡಿಕೊಂಡು ಆವಾಗ ಗಿಡಗಳಲ್ಲಿ ಎಲೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಸೊ ಒಂದೊಂದು ಸಲ ಯಾವಾಗಲೂ ಗಿಡಗಳಲ್ಲೇ ಕೆಲಸ ಮಾಡೋಕ್ಕೆ, ಕ್ಲೀನಿಂಗ್ ಕೆಲಸ ಮಾಡೋಕ್ಕಾಗಲ್ವಲ್ಲ, ಮನೆ ಕೆಲಸ ಮಾಡ್ಕೊತಾನೆ ಹಾಗೆ ಗಿಡಗಳಲ್ಲಿರೋ ಕಸ ಕೂಡ ತೆಗೆದು ಹಾಕ್ಬಿಡ್ತೀನಿ. ಮನೆ ಮುಂದೆ ಅದು ಗಿಡಗಳಲ್ಲಿ ಕಸ ಇರೋದು ನೋಡಿದ್ರೆ ಒಂಥರ ಚೆನ್ನಾಗಿರಲ್ಲ. ಅದರಲ್ಲೇ ಬಿಟ್ಟರೆ ಗೊಬ್ಬರ ಆಗುತ್ತೆ, ಬಟ್ ನೋಡೋಕೆ ಚೆನ್ನಾಗಿರಲ್ಲ ಅಂತೇಳಿ ಎತ್ತಾಕ್ಬಿಡ್ತೀನಿ. ಇನ್ನು ನಾನು ಟೆರೇಸ್ಗೆ ಹೋಗಿದ್ನಲ್ಲ ಬಟ್ಟೆ ಒಣಗಾಕೋದಕ್ಕೆ, ಆವಾಗ ಗಾಳಿಗೆ ನಿಂಬೆಹಣ್ಣು ಉದುರೋಗಿತ್ತು. ಹಾಗಾಗಿ ತೊಗೊಂಬಂದು ಇವಾಗ ಟಿಫನ್ ನಾನು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಏನೋ ಹಿಂದಿನ ದಿನವೂ ರೈಸ್ ಏನೋ ತಿಂದಿದ್ದರಿಂದ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಸೊ ಇವಾಗ ಚೆನ್ನಾಗಿ ರವೆ ಎಲ್ಲ ಹುರ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಬನ್ಸಿ ರವೆಯಲ್ಲೇ ಉಪ್ಪಿಟ್ಟು ಮಾಡೋದು. ಸೊ ವೈಟ್ ಮೀಡಿಯಮ್ ರವೆದಲ್ಲಿ ನನಗೆ ಇಷ್ಟ ಆಗಲ್ಲ, ಹಾಗಾಗಿ ಬನ್ಸಿ ರವೆಯಲ್ಲಿ ಸಬ್ಬಕ್ಕಿ ಸೊಪ್ಪು ಹಾಕ್ಬಿಟ್ಟು ಮಾಡ್ತಾಯಿರ್ತೀನಿ. ಮತ್ತು ತರಕಾರಿನೂ ಇಷ್ಟ ಆಗಲ್ಲ ನನಗೆ. ಇವು ನಮ್ಮ ಯಜಮಾನ್ರಿಗೆ, ಮಗಳಿಗೆ ಇಷ್ಟ ಆಗುತ್ತೆ. ಅವರೆಕಾಳು ತರಕಾರಿ ಎಲ್ಲ ಹಾಕಿ ಮಾಡಿದ್ರೆ ಇಷ್ಟ ಆಗುತ್ತೆ. ನನಗೆ ಇಷ್ಟ ಆಗಲ್ಲ, ಸೊಪ್ಪು ಅಷ್ಟೇ ನಾನು ಹಾಕೋದು. ಸೊ ನಾನಿವಾಗ ಟಿಫನ್ ಯಜಮಾನ್ರಿಗೆ ಹಾಕ್ಕೊಟ್ಟು, ಸೊ ಆಮೇಲೆ ನಾನು ಕೂಡ ತಿಂದ್ಕೊಂಡು ಫಸ್ಟು ಸ್ನಾನ ಮಾಡಿಕೊಂಡು ಅದಾದಮೇಲೆ ಬೆಳಗ್ಗೆ ತಿಂಡಿದು ಮತ್ತು ಮಧ್ಯಾಹ್ನದ್ದು ಊಟದ್ದು ಎಲ್ಲ ಪಾತ್ರೆ ತೊಳ್ಕೊಂಬಿಡೋಣ ಅಂಥೇಳಿ ಫಸ್ಟ್ ಬೆಳಗ್ಗೆ ಟಿಫನ್ದೆಲ್ಲ ತೊಳ್ಕೊತ ನಾನು ಅಡುಗೆ ಎಲ್ಲ ಮಾಡಿ ಆಮೇಲೆ ಮಧ್ಯಾಹ್ನ ಅಡುಗೆ ಮಾಡಿಬಿಟ್ಟು ಊಟ ಮಾಡಿ ಎಲ್ಲ ಕಂಪ್ಲೀಟಾಗಿ ಪಾತ್ರೆನ ತೊಳಿತಾ ಇದ್ದೀನಿ.
ಸೋಮವಾರದ ದಿನ ನಾನು ಕೆಲಸ ಮಾಡೋದಕ್ಕೆ ಮೂಡಿರಲಿಲ್ಲ. ಯಾಕೆ ಅಂತಂದರೆ ಈ western dress, pant, T shirt ಈ ಥರದ್ದೆಲ್ಲ ಹಾಕ್ಕೊಂಡು ಕೆಲಸ ಮಾಡೋದಕ್ಕೆ ನನಗೆ ಕಂಫರ್ಟಬಲ್ ಇರೋಲ್ಲ. ಎಷ್ಟೊತ್ತಿಗೆ ಸ್ನಾನ ಮಾಡಿಕೊಂಡು ಕೆಲಸ ಮಾಡ್ತೀನೋ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾನು ಎಲ್ಲ ಮನೆ ಕೆಲಸ ಎಲ್ಲ ಗುಡಿಸಿ ಎಲ್ಲ ಬಟ್ಟೆ ಎಲ್ಲ ಒಣಗಾಕಿ ಬಂದು ಅದಾದಮೇಲೆ ಸ್ನಾನ ಎಲ್ಲ ಮಾಡ್ಕೊಂಡು ಅಡುಗೆ ಮಾಡೋಣ, ಪಾತ್ರೆ ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ನಾನ ಎಲ್ಲ ಮಾಡಿ ಪಾತ್ರೆ ಒಂದು ಅರ್ಧ ತೊಳೆದ್ಬಿಟ್ಟು ಆಮೇಲೆ ಅಡುಗೆ ಮಾಡಿ ಊಟ ಎಲ್ಲ ಆದಮೇಲೆ ಮತ್ತೆ ಇವಾಗ ಪಾತ್ರೆ ಮಧ್ಯಾಹ್ನದ್ದು ಎಲ್ಲ ತೊಳೀತಾ ಇದ್ದೀನಿ. ಆಮೇಲೆ ಮತ್ತೆ ಸಂಜೆ ಜಾಸ್ತಿ ಆಗಿಬಿಡುತ್ತೆ ಅಂತ ಒಂದೊಂದು ಸಲ ಮಧ್ಯಾಹ್ನಕ್ಕೆ ತೊಳೆದ್ಬಿಡ್ತೀನಿ, ಒಂದೊಂದು ಸಲ ತೊಳೆಯೋಕ್ಕೆ ಹೋಗಲ್ಲ, ಸಂಜೆ ತೊಳ್ಕೊತೀನಿ. ಇನ್ನು ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಇವಾಗ ಮೇಲಿಂದ ನೆಲ ಒರೆಸ್ಕೊಳ್ಳೋಣ ಅಂತ ಮಂಗಳವಾರಕ್ಕೆ ಸೋಮವಾರದ ದಿನ ಸಂಜೆ ಟೀ ಕುಡಿದ್ಬಿಟ್ಟು ಮನೆ ಒರೆಸ್ಕೊತಾ ಇದ್ದೀನಿ. ಇವಾಗಂತೂ ಎಷ್ಟು ಧೂಳು ಬರುತ್ತೆ ಅಂತಂದರೆ ಇವರು ಮೇಲ್ಗಡೆ ಬಾಗಿಲ್ದು ಬೆಳಗ್ಗೆ ತೆಗೆದ್ರೆ ಸಂಜೆ ತನಕ ಮುಚ್ಚೋದೇ ಇಲ್ಲ. ಇಲ್ಲಿ 2 ರೂಮ್ ಒರೆಸ್ಕೊಂಡಿದ್ದೆ ಅಷ್ಟೇ, ಎಷ್ಟೊಂದು ಗಲೀಜಾಗಿದೆ ನೋಡ್ತಾ ಇರ್ಬೋದು. So almost 3 bedroom, living room ಮತ್ತು ಏನು ಇದು ಬಾಲ್ಕನಿ, ಈ ಸ್ಟೆಪ್ಸ್ ಎಲ್ಲ ಒರೆಸೋಷ್ಟೊತ್ತಿಗೆ ಫುಲ್ಲು ಗಲೀಜಾಗಿ ಹೋಗ್ಬಿಟ್ಟಿರುತ್ತೆ, ಅಷ್ಟು ಧೂಳು ಬರುತ್ತೆ. ಸೊ ಇಲ್ಲಿ ನಮ್ಮ ಮನೆ ಮುಂದೆಗಡೆ ರೋಡ್ ಬಿಟ್ಟು ನೆಕ್ಸ್ಟ್ ರೋಡು ಮೇಯ್ನ್ ರೋಡ್ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಧೂಳು ಬರುತ್ತೆ. ಟೆರೇಸ್ ಮೇಲಂತೂ ಬರಿಗಾಲು ಇಡೋಕ್ಕೆ ಆಗಲ್ಲ, ಅಷ್ಟು ಧೂಳಿರುತ್ತೆ. ಎಲ್ಲ ಮುಗಿಸ್ಕೊಂಡು ನಾನು ಮನೆ ಒರೆಸ್ತಾ ಇರೋದು. 3 ಬೆಡ್ರೂಮು, ಒಂದು ಚಿಕ್ಕ ಲಿವಿಂಗ್ ರೂಮು, ಒಂದು ದೊಡ್ಡ ಲಿವಿಂಗ್ ರೂಮು, ಬಾಲ್ಕನಿ ಇದೆಲ್ಲ ಒರೆಸೋಷ್ಟೊತ್ತಿಗೆ 6 ಗಂಟೆ ಆಯಿತು. ಆಮೇಲೆ ಕೆಳಗಡೆ ಹೋಗಿ ನೀರೆಲ್ಲ ಚೆಲ್ಲಿ ಆಮೇಲೆ ಕೈಕಾಲು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆದೆ. ರೀಸೆಂಟಾಗೆ 2 ತಿಂಗಳ ಹಿಂದೆ ಡಿಸೆಂಬರಲ್ಲಿ ನಾನು ಗೋಲ್ಡು, ನನ್ನ ಹಳೆ ಗೋಲ್ಡನ್ನು ಕೊಟ್ಬಿಟ್ಟು ಹೊಸ ಗೋಲ್ಡನ್ನು ತೊಗೊಂಡೆ. ನನ್ನ ಹತ್ರ 2 ಮಾಂಗಲ್ಯ ಸರ ಇತ್ತು. ಸೊ ಒಂದು ಮಾಂಗಲ್ಯ ಸರ ಕಟ್ಟಾಗಿತ್ತು, ಇನ್ನೊಂದು ಮಾಂಗಲ್ಯ ಸರ ಇವಾಗ ಕ್ರಷ್ ಮಾಡ್ತಾ ಇದ್ದಾರಲ್ವ ಬೀಡ್ಸು, ಅದು ಅಕೇಶ್ನಲ್ಗೆ ಹಾಕ್ಕೊಳಕ್ಕಂತೇಳಿ ಇಟ್ಕೊಂಡಿದ್ದೆ. ಇದಕ್ಕೆ ಸ್ಟೋನ್ ಡಾಲರ್ ಹಾಕ್ಕೊಂಡು ಹಾಕ್ಕೊತಾ ಇದ್ದೆ. ಸೊ ಆ ಮಾಂಗಲ್ಯ ಸರ ಡೈಲಿ ಯೂಸ್ದು ಕಟ್ಟಾದಮೇಲೆ ಇದಕ್ಕೆ ತಾಳಿ ಹಾಕ್ಸ್ಕೊಂಡು ನಾನು ಡೈಲಿ ಯೂಸ್ ಮಾಡ್ತಾಯಿದ್ದೆ. ಇದು ಅರ್ಜೆಂಟಾಗಿ ಅವತ್ತು ಆ್ಯನಿವರ್ಸರಿ ದಿನ ಮಲ್ಬಾರ್ ಗೋಲ್ಡಲ್ಲಿ ತೊಗೊಂಬಂದಿದ್ದೆ. ನನಗೆ ಗೊತ್ತಿರಲಿಲ್ಲ ಈ ಥರ ಡಿಸೈನ್ ಚುಚ್ಚುತ್ತೆ ಅಂತ ಅಂದ್ಬಿಟ್ಟು. ಡೈಲಿ ಯೂಸ್ ಮಾಡ್ತಾ ಮಾಡ್ತಾ ತುಂಬಾ ಚುಚ್ತಾಯಿತ್ತು. ಹಾಗಾಗಿ ನಮ್ಮ ಯಜಮಾನ್ರ ಹತ್ರ ಹೇಳ್ತಾ ಇದ್ದೆ, ಈ ಡಿಸೈನ್ ತುಂಬಾ ಚುಚ್ಚುತ್ತೆ ಮತ್ತು ಆ ಗೋಲ್ಡೆಲ್ಲ ಚುಚ್ಚೋದ್ರಿಂದ ಅದು ಎದ್ದಾಳ್ತಾ ಇದೆ, ಅದು ತಂತಿ ಥರ ಎಲ್ಲ ಸುತ್ತಿದ್ರು, ಅದೆಲ್ಲ ಎದ್ದಾಳ್ತಾ ಇತ್ತು. ಅದಕ್ಕೆ ಅವ್ರಿಗೆ ತೋರಿಸ್ತಾ ಇದ್ದೆ, ನೋಡೋಣ ಇರು ಯಾವಾಗಾದರೂ ಪರ್ಚೇಸ್ ಮಾಡೋಣ ಅಂತೇಳಿ ಹೇಳ್ತಾಯಿದ್ರು. ನೀವು ಹಿಂಗೆ ಹೇಳ್ತಾ ಇದ್ದರೆ ಈ ವರ್ಷವೂ ಗೋಲ್ಡ್ ರೇಟ್ ಜಾಸ್ತಿ ಆಗುತ್ತೆ, ಸೊ ಎರಡು ಸರನ ಹಾಕ್ಬಿಟ್ಟು ತೊಗೊಳ್ಳೋಣ, ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಹೊಸ್ದಾಗಿ ಏನು ತೊಗೊಳೋದು ಬೇಡ ಅಂತೇಳಿ ಹೇಳ್ತಾಯಿದ್ದೆ. ಅವ್ರಿಗೆ ಈ ಹಳೆ ಗೋಲ್ಡನ್ನೆಲ್ಲ ಕೊಟ್ಟು ಅದು ಲಾಸ್ ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ. ಯಾವತ್ತೂ ಹೊಸ ಗೋಲ್ಡನ್ನು ತೊಗೋಬೇಕು, ಹಳೆ ಗೋಲ್ಡನ್ನು ಹಾಕ್ಬಾರ್ದು, ನಮ್ಗೆ ಲಾಸ್ ಆಗುತ್ತೆ ಅಂತೇಳಿ ಹೇಳ್ತಾಯಿದ್ರು. ಸೊ ಇವಾಗ ಮಕ್ಕಳಿಗೆ ಎಜುಕೇಷನ್ ತುಂಬಾ ಕಾಸ್ಟ್ಲಿ ಆಗಿದೆಲ್ಲ. ಏನಿಲ್ಲ ಅಂದರೆ ಒಂದು 50 ಗ್ರಾಮ್ ಗೋಲ್ಡ್ ಕೊಂಡ್ಕೊಬೋದು, ಅಷ್ಟು ಫೀಸ್ ಕಟ್ಟಬೇಕಾಗುತ್ತೆ ಒಂದು ವರ್ಷಕ್ಕೆ. ಅದ್ರ ಜೊತೆಗೆ ಹೌಸಿಂಗ್ ಲೋನು ಪಾಪ ತುಂಬಾ ಟೈಟಾಗಿ ಹೋಗ್ಬಿಟ್ಟಿದೆ. ಅದಕ್ಕೆ ನೋಡೋಣ ಇರು, ಯಾವುದಾದ್ರೂ ದುಡ್ಡಿದ್ದರೆ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತೇಳಿ ಸುಮಾರು ಒಂದು ವರ್ಷದಿಂದ ಪೋಸ್ಟ್ಪೋನ್ ಮಾಡ್ತಾನೇ ಇದ್ದರು. ಸೊ ಕೊನೆಗೆ ನಾನು ತುಂಬ ಚುಚ್ಚೋದಕ್ಕೆ ನಾನು ಸೇವ್ ಮಾಡ್ಕೊಂಡಿದ್ನಲ್ಲ ಕಾಸು, ಅದರಲ್ಲೇ ಕೊಡಿಸ್ಬಿಡಿ ಎರಡನ್ನೂ ಸರನ ಹಾಕ್ಬಿಟ್ಟು, ಸುಮ್ಮನೆ ಕಟ್ಟಾಗಿರೋದನ್ನ ಎಷ್ಟು ದಿನ ಅಂತ ಇಟ್ಕೊಳ್ಳೋದು, ಹಾಕ್ಲೇಬೇಕಲ್ವಾ ಅಂಥೇಳಿ ತುಂಬ ಫೋರ್ಸ್ ಮಾಡಿ ನಾನೇ ಸೇವ್ ಮಾಡ್ಕೊಂಡಿರೋ ದುಡ್ಡಲ್ಲಿ ತೊಗೊತೀನಿ ಬನ್ನಿ ಅಂತೇಳಿ ಅವತ್ತು ಕರ್ಕೊಂಡು ಹೋದೆ ಡಿಸೆಂಬರ್ ತಿಂಗಳಲ್ಲಿ. ಸೊ ಹೋದ್ವಿ, ಎರಡು ಸರನ ಕೊಟ್ವಿ. ತಾಳಿ ಮತ್ತು ಎರಡು ಸರ ಸೇರಿ 100 ಗ್ರಾಮ್ ಇತ್ತು. ಸೊ ಆಮೇಲೆ ಅವರು ಬೀಡ್ಸು ಮತ್ತು ಸ್ಟೋನು ಎಲ್ಲ ಕ್ರಷ್ ಮಾಡಿದ್ರು. ಸೊ ನನ್ಗೆ ಮೊದಲು ಗೊತ್ತಿರಲಿಲ್ಲ ಈ ಬೀಡ್ಸ್ಗೂ ಅವರು ನಮಗೆ ಸೇಲ್ ಮಾಡಬೇಕಾದಾಗ ಬೀಡ್ಸ್ಗೆಲ್ಲ ದುಡ್ಡು ಹಾಕ್ತಾರೆ, ಸ್ಟೋನ್ಗೆಲ್ಲ ದುಡ್ಡು ಹಾಕ್ತಾರೆ. ಆದರೆ ನಾವು ವಾಪಸ್ ಕೊಡುವಾಗ ಎಲ್ಲ ಲೆಸ್ ಮಾಡ್ತಾರೆ. ತುಂಬಾ ಲಾಸು. ನನ್ಗೆ ಗೊತ್ತಿರಲಿಲ್ಲ, ಇನ್ಯಾವತ್ತೂ ಈ ಥರ ಸ್ಟೋನ್ ಇರೋದು, ಬೀಡ್ಸ್ ಇರೋದು ಇನ್ಯಾವತ್ತೂ ತಗೊಳ್ಳಲ್ಲ ಅಂತೇಳಿ ಅದನ್ನೇ ಮೊನ್ನೆ ಮಾತಾಡ್ತಾ ಇದ್ದೆ. ಸೊ ಇವಾಗ ಗೊತ್ತಾಯ್ತಾ ಮೇಡಮ್ ನಿಮಗೆ ಅಂತೇಳಿ ಅವರು ಇದು ಮಾಡ್ತಾಯಿದ್ರು. ನಿಜವಾಗ್ಲೂ ನನಗೆ ಅವಾಗ ಗೊತ್ತಿರಲಿಲ್ಲ, ಈ ಥರ ನಾವು ಕೊಡುವಾಗ ನೀವು ಈ ಥರ ಎಲ್ಲ ಮಾಡ್ತೀರಾ ಅಂತೇಳಿ ಹೇಳ್ತಾಯಿದ್ದೆ. ಸೊ ಅದೆಲ್ಲ ಕ್ರಷ್ ಮಾಡಿದ ಮೇಲೆ ನನಗೆ 90 ಗ್ರಾಮ್ ಉಳೀತು. ಟೋಟಲ್ ಈ ಸರ ಮತ್ತು ಈ ಮಾಂಗಲ್ಯ ಚೈನು ಮತ್ತು ತಾಳಿ ಸೇರಿ ನನಗೆ 80 ಗ್ರಾಮ್ ಇದೆ. ಇನ್ನು ನನಗೆ ನನ್ನ 90 ಗ್ರಾಮ್ ಇತ್ತಲ್ವ ಗೋಲ್ಡು, 80 ಗ್ರಾಮಲ್ಲಿ ಸರ ಆಯಿತು. ಸೊ ಆಮೇಲೆ ಇನ್ನು ಇಯರಿಂಗ್ಗೆ ಒಂದು 3 ಗ್ರಾಮ್ ಹಾಕಿಬಿಟ್ಟು 10 ಗ್ರಾಮಷ್ಟು ನಾನು ಮೇಲೆ ಒಂದು 30,000 ರೂಪಾಯಿಯಷ್ಟು ನಾನು ಕಾಸನ್ನ ಕೊಟ್ಬಿಟ್ಟು ಈ ಆ್ಯಂಟಿಕ್ ಜುಮ್ಕನ ಬೈ ಮಾಡಿದ್ವಿ. ಟೋಟಲ್ 90 ಗ್ರಾಮ್ ಆಯಿತು. ನನಗೆ ಮೋಪ್ ಚೈನ್ ತೊಗೋಬೇಕಂತ ಇಷ್ಟ ಇತ್ತು, ಆದರೆ ಬಾಳಿಕೆ ಬರಲ್ಲ ಅಂತ ಅಂದ್ಬಿಟ್ಟು ಇವರು ಪದೇ ಪದೇ ಗೋಲ್ಡ್ ಹಾಕೋದು ನಂಗೆ ಇಷ್ಟ ಇಲ್ಲ, ಇದನ್ನು ತೊಗೊಂಬಿಡು ಅಂತ ಹೇಳಿದ್ರು. ಅದಕ್ಕೆ ಆ ಸರ ತೊಗೊಂಡೆ. ಇನ್ನು ಈ ಆ್ಯಂಟಿಕ್ ಜುಮ್ಕ ನಾನು ಇಷ್ಟಪಟ್ಟು ತೊಗೊಂಡೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.